ಏಳು ಸರ್ಕಾರಿ ಶಾಲೆಗಳಿಗೆ ಜಿಲ್ಲಾಧಿಕಾರಿ ಟಿ ಭೂಬಾಲನ್ ಕಿಟ್ಗಳನ್ನು ವಿತರಿಸಿದರು. vijayapura ಜಿಲ್ಲೆಯ ಏಳು ಸರ್ಕಾರಿ ಶಾಲೆಗಳಿಗೆ ಕಲಿಕಾ ಸಾಮಗ್ರಿಗಳು ಹಾಗೂ ಒಂದು ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಮೆಡಿಕಲ್ ಕಿಟ್ ಅನ್ನ ಜಿಲ್ಲಾಧಿಕಾರಿ ಟಿ ಭೂಬಾಲನ್ ವಿತರಿಸಿದರು. ಕಸ್ಬಾ ಟೋಲ್ ಇಂಟ್ರೈಸ್ ಸಂಸ್ಥೆಯ ಸಿಎಸ್ಆರ್ ಅನುದಾನದಲ್ಲಿ ಕಲಿಕಾ ಸಾಮಗ್ರಿಗಳು ಹಾಗೂ ಮೆಡಿಕಲ್ ಪರಿಕರಗಳನ್ನು ವಿತರಿಸಲಾಯಿತು. vijayapura ದಿಂದ ಹುನಗುಂದ್ ಟೋಲನ್ ಏಳು ಸರ್ಕಾರಿ ಶಾಲೆಗಳಿಗೆ ಸ್ಮಾರ್ಟ್ ಕ್ಲಾಸ್, ಕಂಪ್ಯೂಟರ್, ಅಂಗನವಾಡಿ ಕೇಂದ್ರಕ್ಕೆ ಸ್ಟಡಿ ಚೇರ್, ಟ್ರೆಜರಿ ಅಗತ್ಯ ಪರಿಕರಗಳನ್ನು ವಿತರಣೆ ಮಾಡಲಾಯಿತು.
On the dais and all the participants in this program. Good morning, everyone. ಎಲ್ಲರಿಗೂ ನಮಸ್ಕಾರ. ಸೊ ಬಿಜಾಪುರ್ ಹುನಗುಂದ್ ಟೋಲ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಇವತ್ತು ಬಹಳಷ್ಟು ಆ, ಚಟುವಟಿಕೆಗಳನ್ನು ಹಮ್ಮಿಕೊಂಡಿದ್ದಾರೆ. ಆದರೆ ಸಿ ಎಸ್ ಆರ್ ಆಕ್ಟಿವಿಟೀಸ್ ಅಡಿಯಲ್ಲಿ ಅವರು ಈ ಒಂದು ಸಮಾಜಕ್ಕೆ ಬೇಕಾಗಿರುವ ವ್ಯವಸ್ಥೆಗಳನ್ನು ಮಾಡಿಕೊಡಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸಿ ಎಸ್ ಆರ್ ಆದ್ರೆ ತಮಗೆಲ್ಲರಿಗೂ ಗೊತ್ತಿರಬೇಕು, ಯಾವುದೋ ಒಂದು ಕಂಪನಿ ಲಾಭ ಅಂಶ ಏನು ಪಡೀತಾ ಇದೋ ಅದರಲ್ಲಿ ಎರಡು ಪರ್ಸೆಂಟ್ ಅಷ್ಟು ಸಾರ್ವಜನಿಕ ಉದ್ದೇಶಕ್ಕಾಗಿ ಮೀಸಲಿಡಬೇಕಾಗುತ್ತೆ. ಅದು ಎಲ್ಲಿ ಅವರು ಕಾರ್ಯಾಚರಣೆ ಮಾಡ್ತಾರೋ ಅದೇ ಕ್ಷೇತ್ರದಲ್ಲಿ, ಅದೇ ಒಂದು ಭಾಗದಲ್ಲಿ ಕೆಲಸ ಕಾರ್ಯಗಳನ್ನು ತಗೊಳ್ಳಬೇಕಾಗುತ್ತೆ. ಅದನ್ನು ಆ, ತುಂಬಾ ಅಚ್ಚುಕಟ್ಟಾಗಿ ಮಾಡುವುದು ಮಾಡುವುದು ಅವಶ್ಯಕತೆ ಇದೆ. ಇನ್ನು ಕಾಟಾಚಾರಕ್ಕೆ ಮಾಡಲಾಗಿ ತುಂಬಾ ಅಚ್ಚುಕಟ್ಟಾಗಿ ಮಾಡಬೇಕಾದ್ರು ತುಂಬಾ ಅವಶ್ಯಕತೆ ಇದೆ. ಸೊ ಬಿಜಾಪುರ್ ಹುನಗುಂದ್ ಟೋಲ್ವೇ ಪ್ರೈವೇಟ್ ಲಿಮಿಟೆಡ್ ಅವರು ಗೊತ್ತಿದೆ ನಿಮಗೆ, ನಮ್ಮ ಬಿಜಾಪುರಿಂದ ಹುನಗುಂದ್ ತನಕ ಅವರು ರೋಡ್ ಮೇಂಟೈನ್ ಮಾಡ್ತಾ ಇದ್ದಾರೆ. ಈಗ ಅವರು ನಮ್ಮ ಭಾಗದಲ್ಲಿ ಇರುವ ಸರ್ಕಾರಿ ಆಸ್ಪತ್ರೆಗಳಿರಲಿ, ಸರ್ಕಾರಿ ಶಾಲೆಗಳಿರಲಿ, ಅವುಗಳಿಗೆ ಕೆಲವೊಂದು ಸಾಮಗ್ರಿಗಳನ್ನು ಕೊಡುವುದಕ್ಕೆ ಆಸಕ್ತಿ ವಹಿಸಿ ನಮ್ಮ ಬೇಡಿಕೆಯನ್ನು ಪರಿಗಣಿಸಿ ಆ, ಇವತ್ತು ಸ್ಕೂಲ್ಗಳಿಗೆ ಸ್ಮಾರ್ಟ್ ಎಲ್ ಇ ಡಿ screen ಕೊಡ್ತಾರೆ. ಸ್ಮಾರ್ಟ್ ಕ್ಲಾಸ್ ಮಾಡೋಕ್ಕೆ ಫ್ಯಾನ್, ಟೀಚರ್ಗಳಿಗೆ ಟೇಬಲ್, ಚೇರ್, ಮತ್ತೆ ಮಕ್ಕಳಿಗೆ ಬೆಂಚಸ್, ಕಬೋರ್ಡ್ಗಳು ಲೈಬ್ರರಿಯಲ್ಲಿ ಇಟ್ಕೊಳ್ಳೋಕೆ, ಮಕ್ಕಳಿಗೆ ಸ್ಕೂಲ್ ಬ್ಯಾಗ್, ಪ್ಲೇಟ್ಸ್, ಈ ತರ ವಿವಿಧ ಐಟಮ್ಸ್. ಅದೇ ರೀತಿ ಕಮ್ಯುನಿಟಿ ಹೆಲ್ತ್ ಸೆಂಟರ್ ನಿಡಗುಂದಿಯಲ್ಲಿ ಅವರಿಗೆ ಬೇಕಾಗಿರುವ ಟ್ರಾಲಿ ಇರಲಿ, ಆರ್ ಒ ವಾಟರ್ ಇರಲಿ, E C G machine, B P apparatus, stethoscope, ಈ ತರ ವಿವಿಧ ಸಾಮಗ್ರಿಗಳನ್ನು ಕೊಡಕ್ಕೆ ಮುಂದಾಗಿದ್ದಾರೆ. ಸೊ ಇದು ತುಂಬಾ ಅವಶ್ಯಕತೆ ಇರುವ ವಿಚಾರಗಳು. ಅದನ್ನು ಅವರು ಮಾಡಿದಕ್ಕೆ ಅವರಿಗೆ ನಾವು ಧನ್ಯವಾದಗಳನ್ನು ನಮ್ಮ ಜಿಲ್ಲೆಯಿಂದ ಹೇಳಬೇಕಾಗುತ್ತೆ. ಸೊ ಇದೇ ರೀತಿ ವಿವಿಧ ಆ, ತಾಲೂಕು ಪ್ಲೇಸ್ಗಳಲ್ಲಿ ಕೂಡ ಅವರು ಈ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಬೇಕಾದ್ರೆ ನಾನು ಅವ್ರ ಹತ್ರ ಕೋರಿಕೊಳ್ತೇನೆ. ಸೊ ಒಳ್ಳೆಯ ಒಂದು ರೆಸ್ಪಾನ್ಸ್ ಕೊಡ್ತಾರೆ ಯಾವತ್ತು ಬಿಜಾಪುರ್ ಹುನಗುಂದ್ ಟೋಲ್ವೇ ಪ್ರೈವೇಟ್ ಲಿಮಿಟೆಡ್. ಯಾಕಂದ್ರೆ ನಮ್ಮದು ರೋಡ್ ಸೇಫ್ಟಿ ಮೀಟಿಂಗ್ ಅನ್ನು ಪ್ರತಿ ತಿಂಗಳು ಒಂದು ಮಾಡ್ತೀವಿ. ಅದರಲ್ಲಿ ಆ, ಏನೇನೆಲ್ಲ ಸಮಸ್ಯೆ.
ಇದು ಆಕ್ಸಿಡೆಂಟ್ ಅನ್ನು ನಾವು ಪ್ರಿವೆಂಟ್ ಮಾಡೋಕ್ಕೆ ಅಥವಾ ಏನಾದರೂ ಆಕಸ್ಮಿಕವಾಗಿ ಆಕ್ಸಿಡೆಂಟ್ ಆಗಿಬಿಟ್ರೆ ಅದನ್ನು ನಾವು ಒಳ್ಳೆ ರೀತಿಯಲ್ಲಿ ಹ್ಯಾಂಡಲ್ ಮಾಡೋಕ್ಕೆ, ಇದು ಬಗ್ಗೆ ಪ್ರತಿ ತಿಂಗಳು ನಾವು ಎಸ್ ಪಿ ಅವರು, ಇಲಾಖೆಗಳು, N H A, P W D ಅವರು, ಕಾರ್ಪೊರೇಷನ್ ಅವರೆಲ್ಲ ಸೇರಿ ಮೀಟಿಂಗ್ ಮಾಡುವಾಗ ಅವರು ಆ, ಪ್ರತಿ ಮೀಟಿಂಗ್ ಬರ್ತಾರೆ. ನಾವು ನೀಡುವ ಸೂಚನೆಗಳನ್ನು ಕರೆಕ್ಟಾಗಿ ಅವರು ಪಾಲನೆ ಮಾಡ್ತಾರೆ. ಸೊ ಇನ್ನು ಕೂಡ ಒಂದೆರಡು ವಿಚಾರಗಳು ಅವರ ಹತ್ರ ನಾನು ಹೇಳಿದ್ದೀನಿ. ಈ ಆ, ಮಾನಗುಳಿ ಹತ್ರ ಒಂದು ಫ್ಲೈಓವರ್ ಆಗಬೇಕಾಗಿರುತ್ತದೆ. ನಮ್ಮ ಹತ್ರ ಇಲ್ಲಿ ಈ ಜಂಕ್ಷನ್ ಇದೆಲ್ಲ, ಟಿ ಜಂಕ್ಷನ್, ಅಲ್ಲಿ ಸ್ವಲ್ಪ. ಸೊ ಇಲ್ಲಿ N H I project director ಬಂದಿದ್ದಾರೆ, ಆ, ಶ್ರೀ ಸೈಯದ್ ಅಮ ಅಮಾನುಲ್ಲಾಜಿ. So he is also very active in getting the things done and he is uh, giving a good cooperation to the district administration. Uh, so this entire district has in fact three project uh, uh, units coming up, uh, expa- come under whom we are uh, uh, coordinating with. One is uh, Bagalkot uh, P I U, another is Solapur P I U, the third one is Gulbarga P I U. So ಅದರಿಂದ ನಮ್ಮದು.
Here. Okay. As uh, you all know that a right to education is a fundamental right now, uh, since I think in from the year two thousand six, I suppose. Okay. Uh, I feel not only the right to education, uh, children should get uh, the right to quality infrastructure. Because uh, as you can see that most of the corporate schools, they provide a very good infrastructure. But uh, when it comes to the government uh, schools, uh, government is uh, doing a bit a lot from their side, but still there is some deficiency with regard to infrastructure. And um, and organizations like B H T P L, they are doing their bit in, uh, in terms of their corporate social responsibility. They are uh, providing uh, good infrastructure, and uh, they are in forefront in this regard. And last year also they have done, they have distributed some uh, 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 beds, uh, hospital bed, district to district hospital. And uh, as a project director from N H I, I feel proud to that uh, such we are uh, associated with such organizations who are contributing to uh, social responsibility. Thank you.
Project mate of uh, Bijapur Rural Projects Private Limited. No. So part of uh, Enterprise Group. Honorable Chief Guest Sri T B Bhubalan, Deputy Commissioner, District Magistrate, and respected special guest Sri Syed Amanullah, Project Director of N H A I P H P A U Bagalkot. Yeah.
Distinguished guests, esteemed colleagues, and dear community members. A very warm welcome to you all. It is a privilege to stand before you today on this special occasion as we take another step towards our commun- commitment to community development. As part of Enterprise Group, our B C P L project has always believed in the power of collective responsibility and sustainability growth, and today's initiative is a testament to the belief. Through this C S R initiative, we are honored to contribute essential medical equipment to primary healthcare centers and educational materials to school children, aiming to enhance healthcare and education with our community. We recognize the good health and quality education are the concerns of a thriving society, and we are dedicated to playing our part in strengthening these foundations. We extend our heartfelt gratitude to the District Administration Vijayapura and N H I P U Bagalkot for their support and guidance to make this initiative a reality. Your presence here today reinforces the importance of the public-private collaboration in driving meaningful change.
Hazrat Khan Baba ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. Vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ Vijayapura ನಗರದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರು ಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು ಎ ಟು ಝಡ್ ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ ಎರಡು ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number double nine seven two one eight three eight four one. ಸ್ವಂತ ಮನೆ ವಿಳಾಸ: Hazrat Khan Baba Sainik School first gate bus stop, Ibrahim Roja back side, Horti plot, Rahim Nagar, Vijayapura.